ಇಷ್ಟು ದಿನ ನಾವು ಸಚಿವರು ನಮ್ಮವರು, ಸ್ಥಳೀಯರು ಅಂತ ಗೋಕಾಕ್ ಜಿಲ್ಲೆ ಮಾಡುತ್ತಾರೆಂದು ಅವರ ಮೇಲೆ ಭರವಸೆ ಇಟ್ಟು ಅದೇ ಕಾರಣಕ್ಕಾಗಿ ನಾವು ಹೋರಾಟ ಸತ್ಯಾಗ್ರಹವನ್ನ ಮೂರ್ನಾಲ್ಕು ವರ್ಷಗಳಿಂದ ಮಾಡಿಲ್ಲ ಎಂದು ಗೋಕಾಕ್ದಲ್ಲಿ ಕಾಂಗ್ರೆಸ್ ಮುಖಂಡ ಅಶೋಕ್ ಪೂಜಾರಿ ಇವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಈಗಲಾದರೂ ಕೂಡ ನವೆಂಬರ್ ಒಂದರ ಒಳಗೆ ರಾಜ್ಯ ಸರ್ಕಾರ ಗೋಕಾಕ್ ಜಿಲ್ಲೆ ಘೋಷಣೆ ಮಾಡದಿದ್ದರೆ ನವೆಂಬರ್ ಎರಡರಿಂದ ಗೋಕಾಕ್ ಜನತೆ ಒಗ್ಗಟ್ಟಿನಿಂದ ನಿರಂತರ ಹೋರಾಟ ಮಾಡುತ್ತೇವೆ ಎಂದು ಒತ್ತಾಯಿಸಿದರು. ಸಚಿವೆ Lakshmi Hebbalkar ಮತ್ತು ಬೆಳಗಾವಿ ಉಸ್ತುವಾರಿ ಸಚಿವ Satish Jarkiholi ಅವರು ಆಡಳಿತ ಹಿತದೃಷ್ಟಿಯಿಂದ ಗೋಕಾಕ್ ಜಿಲ್ಲೆ ಮಾಡಬೇಕೆಂದು ಅಶೋಕ್ ಪೂಜಾರಿ ಒತ್ತಾಯಿಸಿದರು. ಆಡಳಿತಾತ್ಮಕ ಅನುಕೂಲದ ದೃಷ್ಟಿಯಿಂದ ಬೆಳಗಾವಿ ಜಿಲ್ಲೆ ವಿಭಜಿಸಿ ಗೋಕಾಕ್ ಜಿಲ್ಲೆ ರಚನೆಗೆ ಒಂದಾಗಬೇಕೆಂದು ಕಾಂಗ್ರೆಸ್ ಮುಖಂಡ ಅಶೋಕ್ ಪೂಜಾರಿ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಹೊಸ ಜಿಲ್ಲೆಗಳ ರಚನೆಯ ಆದೇಶ ನಂಬರ್ ಒಂದರ ಒಳಗಾಗಿ ಆದಾಗ ಮಾತ್ರ ಮುಂದಿನ ಪ್ರಕ್ರಿಯೆಗೆ ಸಮಯಾವಕಾಶ ಲಭಿಸುತ್ತದೆ. ಆದ್ದರಿಂದ ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಹಾಗೂ ಸಚಿವೆ Lakshmi Hebbalkar ಶೀಘ್ರ ಜಿಲ್ಲೆಯ ಎಲ್ಲಾ ಶಾಸಕರ ಅಭಿಪ್ರಾಯ ಸಂಗ್ರಹಿಸಿ ಮತ್ತು ಅವರ ಮನವೊಲಿಸಿ ಗೋಕಾಕ್ ಸೇರಿದಂತೆ ಹೊಸ ಜಿಲ್ಲೆಗಳ ರಚನೆ ಪ್ರಕ್ರಿಯೆಗೆ ಅಂತಿಮ ಸ್ವರೂಪ ನೀಡಬೇಕೆಂದು ಆಗ್ರಹಿಸಿದ್ದಾರೆ.
ನೀವು ಸೂಕ್ಷ್ಮವಾಗಿ ಹೇಳ್ತೀವಿ, ನಾವು ಚಳವಳಿ ಮಾಡೋದು ಅಥವಾ ಧರಣಿ ಕೊಟ್ಟದು ಸತ್ಯಾಗ್ರಹ ಮಾಡೋದು ಈ ಒಂದು ಮೂರ್ನಾಲ್ಕು ವರ್ಷ ಬಂದ್ ಮಾಡಿದೆವು. ಕಾರಣ ಏನು? ನಾವು ಮಾಡಕ್ ಆಗ್ಲಾರ್ಕಲ್ಲದ. ನಮ್ಮ ಗೋಕಾಕದವ್ರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ. ಗೋಕಾಕದವರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾಗ ನಾವು ಚಳವಳಿ ಯಾರು ವಿರುದ್ಧ ಮಾಡೋದು, ಧರಣಿ ಯಾರು ವಿರುದ್ಧ ಕೊಡೋದು? ಜಿಲ್ಲಾ ಉಸ್ತುವಾರಿ ಸಚಿವರು ಅಂತಂದ್ರೆ ಸರ್ಕಾರ ಅಥವಾ ಸಚಿವರು ಅಂತಂದ್ರೆ ಸರ್ಕಾರ. ಸರ್ಕಾರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ಬೇಕು, ಸರ್ಕಾರದ ಧೋರಣೆ ವಿರುದ್ಧ ಧರಣಿ ಸತ್ಯಾಗ್ರಹ ಮಾಡ್ಬೇಕು, ಮತ್ತು ನಮ್ಮ ವಿರುದ್ಧ ನಾವು ಮಾಡಿದಂಗ ಆಕೈತ್ಲ. ಆ ಕಾರಣದಿಂದ ನಾವು ಮಾಡಿಲ್ಲ. ಆದ್ರೆ ಮನುಷ್ಯ ಎಲ್ಲಿ ಮಟ್ಟ ತೆಗಿತಾನಂದ್ರೆ ಕುತ್ತಿಗೆ ಬರೋ ಮಟ್ಟ ತೆಗಿತಾನೋ. ಯಾವಾಗ ಯಾವುದೇ ಒಂದು ವಿಷಯ ಕುತ್ತಿಗೆ ಬರ್ತೈತಿಲ್ಲ ಅವಾಗ ಅನಿವಾರ್ಯವಾಗಿ ಬೇರೆ ಮಾರ್ಗ ಹಿಡಿ ಹಿಡುವಂತ ಸಂದರ್ಭ ಬರ್ತೈತಿ. ಅದಕ್ಕೆ ನಾವು ನವೆಂಬರ್ ಒಂದರ ಮಟ್ಟ ನೋಡ್ತೀವಿ. ನವೆಂಬರ್ ಒಂದರೊಳಗಾಗಿನ ಒಂದನೇ ತಾರೀಕು ಒಳಗಾಗಿನ ನೀವು ನಮ್ಮ ವಿನಂತಿಗೆ ಮನ್ನಣೆ ಕೊಟ್ಟ ಕೂಡಲೇ ಗೋಕಾಕ್ ಜಿಲ್ಲಾ ರಚನೆ ಪ್ರಕ್ರಿಯೆಗೆ ಅಂತಿಮ ಸ್ವರೂಪ ಕೊಟ್ರೆ ನಿಮಗೆ ಹೃತ್ಪೂರ್ವಕ ಧನ್ಯವಾದ ಸಲ್ಲಿಸ್ತೀವಿ, ನಿಮಗೆ ನಾವು ಚಿರಋಣಿಯಾಗಿರ್ತೀವಿ. ಆದ್ರೆ ಇಷ್ಟೆಲ್ಲಾ ನಮ್ಮ ಮನವಿಗೆ ವ್ಯತಿರಿಕ್ತವಾಗಿ ನವೆಂಬರ್ ಒಂದರೊಳಗಿನ ಜಿಲ್ಲಾ ರಚನೆ ಪ್ರಕ್ರಿಯೆ ಜರುಗಲಿಲ್ಲ, ಗೋಕಾಕ್ ಜಿಲ್ಲಾ ರಚನೆ ಆಗ್ಲಿಲ್ಲ ಅಂದ್ರೆ ನವೆಂಬರ್ ಎರಡನೇ ತಾರೀಕಿನಿಂದ ನಿರಂತರ ಧರಣಿ ಸತ್ಯಾಗ್ರಹ ಪ್ರತಿಭಟನೆ ಹೋರಾಟಕ್ಕೆ ನಾವು ಅಣಿ ಆಗ್ಬೇಕಾಗತ್ತಿ. ಆ ಹೋರಾಟವನ್ನ ನಾವು ನಮ್ಮ ಗೋಕಾಕ್ ಜಿಲ್ಲಾ ಚಾಲನಾ ಸಮಿತಿ ಪೂಜ್ಯ ಅವರ ಅಧ್ಯಕ್ಷರಾಗಿರುವಂತಹ ಪೂಜ್ಯ ಶ್ರೀ ಮುರುಘ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ನೇತೃತ್ವದೊಳಗ, ನಮ್ಮ ಗೋಕಾಕದ ನ್ಯಾಯವಾದಿಗಳ ಸಂಘದ ನೇತೃತ್ವದೊಳಗ ಪಕ್ಷಾತೀತವಾಗಿ ಎಲ್ಲ ಸಂಘಟನೆಗಳನ್ನು, ಎಲ್ಲ ಸಂಸ್ಥೆಗಳನ್ನು, ಇಡೀ ನಾಗರಿಕರನ್ನ ಅದರ ಕೂಡಿಸ್ಕೊಂಡ್ ಕೇಸಿಂದ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನ ಜನ ಎಲ್ಲ ಸಮಗ್ರವಾಗಿ ಆ ಹೋರಾಟಕ್ಕೆ ಅಣಿ ಆಗ್ತೀವಿ. ಬಹುಶಃ ನವೆಂಬರ್ ಎರಡನೇ ತಾರೀಕು ಚಾಲುವಂತ ಚಳವಳಿ ಜಿಲ್ಲಾ ರಚನೆ ಬಹುಶಃ ಡಿಸೆಂಬರ್ ಮೂವತ್ತ ಡೆಡ್ ಲೈನ್ ಇರೋದ್ರಿಂದ ನಾವ್ ಏನೇ ಹೋರಾಟ ಮಾಡಿ ಸಹಿತ ಎರಡು ತಿಂಗಳು ಮಾಡ್ಬೇಕಾಗತ್ತಿ. ಎರಡು ತಿಂಗಳ ನಿರಂತರ ಹೋರಾಟ ನಾವು ಅಣಿ ಆಗ್ತೀವಿ. ಅದಕ್ಕೆ ಈಗಾಗಲೇ ನಾನು ಇವತ್ತು ವಾಸ್ತವವಾಗಿ ಪೂಜ್ಯ ಮುರುಘರಾಜೇಂದ್ರ ಸ್ವಾಮೀಜಿಯವರ ಜೊತೆಗೂಡಿನೇ ಪ್ರೆಸ್ ಮೀಟ್ ಮಾಡಬೇಕಾಗಿತ್ತು. ಆದ್ರೆ ಅವ್ರು ಪರಸ್ಥಳಕ್ಕೆ ಹೋಗಿದಾರು, ಬೇರೆ ಕಡೆ ಹೋಗಿದಾರು, ಬರೋದು ಇನ್ನೂ ಒಂದು ಮೂರ್ನಾಲ್ಕು ಸಮಯಾವಕಾಶ ಇತ್ತು. ಆದ್ರೆ ತುರ್ತಾಗಿ ಸಭೆ ಮಾಡಿದ, ಈ ಪತ್ರಿಕಾಗೋಷ್ಠಿ ಮಾಡಿದ ಉದ್ದೇಶ ಅಂದ್ರೆ ನಾಳೆನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು, ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ನಾಳೆ ಬೆಳಗಾವಿಗೆ ಈ ಸರ್ಕಾರದ ಒಂದು ಯೋಜನೆಯ ಉದ್ಘಾಟನೆಗೆ ಸಮಾರಂಭ ಬರಕತ್ತಾರೋ ಅವ್ರಿಗೂ ಸಹಿತ ಈ ನಮ್ಮ ವಿಷಯ ಅವ್ರ ಕಿವಿಗೆ ಬೀಳಿ, ಅವ್ರ ಗಮನ ಸೆಳೀಲಿ, ಅವ್ರಿಗೂ ಸಹಿತ ನಮ್ಮ ಹೋರಾಟದ ಒಂದು ಸ್ವರೂಪವನ್ನು ಅವ್ರಿಗೆ ಮನವರಿಕೆ ಮಾಡಿಕೊಡೋಣ, ನಮ್ಮ ಕೋರಿಕೆಯನ್ನು ಅವ್ರಿಗೆ ಮನವರಿಕೆ ಮಾಡಿಕೊಡೋಣ ಅನ್ನುವಂತ ಮಾ ವಿದ್ಯೆ ವಿಚಾರಧಾರೆಯಿಂದ ತುರ್ತಾಗಿ ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಮಾನ್ಯ ಪೂಜ್ಯ ಮುರುಘ ರಾಜೇಂದ್ರ ಸ್ವಾಮೀಜಿಯವರು ಊರಿಗೆ ಬಂದ ನಂತರ ಮತ್ತೆ ಅವ್ರ ಜೊತೆಗೆ ಮಾತಾಡ್ತೀವಿ, ನ್ಯಾಯವಾದಿ ಸಂಘದವ್ರನ್ನು ಅಲ್ಲಿ ಕರಿತೀವಿ, ಎಲ್ಲಾ ಕೂಡ್ಕೇಶಿಂದ ಆ ಹೋರಾಟದ ಸ್ವರೂಪ ಹೆಂಗಿರ್ಬೇಕು ಅನ್ನುವಂತ ಅಂತಿಮ ತೀರ್ಮಾನ ತಗೋತೀವಿ. ಆದ್ರ ಅಕಸ್ಮಾತ್ ನವೆಂಬರ್ ಒಂದ್ರ ಈ ತೀರ್ಮಾನ ಆಗ್ಲಿ ಅಂದ್ರೆ ನವೆಂಬರ್ ಎರಡರಿಂದ ಧರಣಿ ಸತ್ಯಾಗ್ರಹ ಹೋರಾಟದ ಪ್ರಕ್ರಿಯೆ ಮಾತ್ರ ಅದು ಅಂತಿಮ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಹೇಳಿ ಬಯಸ್ತಾ ಇದೀವಿ. ಅದಕ್ಕೆ ಮಾನ್ಯ ಸಚಿವರೇ ನಾನು ವಿನಂತಿ ಮಾಡ್ಕೋತೀನಿ, ನಮ್ಮ ತಾಲೂಕದವರ ಇದಕ್ಕೆ ಹೋರಾಟಕ್ಕೆ ಅನ್ಯಾಯ ಆಗುವಂತ ಸ್ಥಿತಿ ನಿರ್ಮಾಣ ಆಗಬಾರ್ದು. ಅದಕ್ಕೆ ನಿಮ್ಮ ಮೇಲೆ ಹೆಚ್ಚಿನ ಹೊಣೆಗಾರಿಕೆ ಐತಿ, ನೈತಿಕ ಹೊಣೆಗಾರಿಕೆ ಐತಿ. ದಯವಿಟ್ಟು ನೀವು ಈ ವಿಷಯವನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಕೂಡಲೇ ಸರ್ಕಾರ ಮಟ್ಟದೊಳಗೆ ಇದಕ್ಕೊಮ್ಮೆ ಅಂತಿಮ ಸ್ವರೂಪ ಕೊಡಬೇಕು ಅನ್ನುವಂತ ಮಾತನ್ನ ಹೇಳಿ ಮತ್ತೊಮ್ಮೆ ನಮ್ಮ ಗೋಕಾಕ್ ಜಿಲ್ಲಾ ರಚನೆ ಆಗ್ಲೇಬೇಕು, ಆಗ್ಲಿಲ್ಲ ಅಂದ್ರೆ ನಮ್ಮ ಹೋರಾಟ ನಿರಂತರವಾಗಿ ಇದೆ ಅನ್ನೋ ಮಾತನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸಿ ನನ್ನ ಮಾತನ್ನು.
ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು. Manohar Megeri, K M M Kannada news, Gokak.